Hi, welcome back to our channel. ನಮ್ಮ ರಾಯನ್ಗೆ ಸೋಪ್ ಹಾಕಿದ್ರೂ ಇಷ್ಟ ಆಗಲ್ಲ, ಕ್ರೀಮ್ ಹಾಕಿದ್ರೂ ಇಷ್ಟ ಆಗಲ್ಲ. ಈ ಥರ ಏನಾದರೂ ಒಂದು ಅವನ ಕೈಯಲ್ಲಿ ಕೊಟ್ಟರೆ ಆವಾಗ ಅವನು ಏನು ಬೇಕಾದರೂ ಮಾಡಿಸ್ಕೊತಾನೆ. ಅದಕ್ಕೆ ಕೈಯಲ್ಲಿ ಲಿಪ್ಸ್ಟಿಕ್ ಇಟ್ಕೊತೀನಿ ಅಂದ. ಲಿಪ್ಸ್ಟಿಕ್ ಇಟ್ಕೊಂಡು ಬಟ್ಟೆ ಹಾಕ್ಸ್ಕೊತೀನಿ, ರೆಡಿ ಮಾಡಿಸ್ಕೊತೀನಿ ಅಂತ ಕೇಳ್ದ. ಸರಿ ಆಯಿತು, ಮಖಕ್ಕೆಲ್ಲ ಹಚ್ಕೊಂಡಿರ, ಅದನ್ನು ನೀಟಾಗಿ ಕೈಯಲ್ಲಿ ಇಟ್ಕೊ, ಸರಿ ನಾನು ರೆಡಿ ಮಾಡ್ತೀನಿ ಅಂತ ಅವನ್ನ ರೆಡಿ ಮಾಡ್ತಾಯಿದ್ದೀನಿ. ಅವನ್ನ ರೆಡಿ ಮಾಡೋದಂದರೆ ಅದು ನನಗೆ ದೊಡ್ಡ ಟಾಸ್ಕ್. ಯಾಕಂದರೆ ಅವನು ರೆಡಿ ಮಾಡಬೇಕಾದ್ರೆ ಅತ್ತು ಬಿಡ್ತಾನೆ. ಸ್ವಲ್ಪ ಅವ್ನಿಗೆ ಇರಿಟೇಷನ್ ಆದರೂ ಅತ್ತುಬಿಟ್ಟು ಆ ಮಾಡಿರೋ ಮೇಕಪ್ ಎಲ್ಲ ಹಾಳು ಮಾಡ್ಕೊಂಬಿಡ್ತಾನೆ. ಇನ್ನು ನಾನು ಮತ್ತು ನನ್ನ ಮಗ ಇಬ್ಬರು ರೆಡಿ ಆಗಿದ್ದಾಯಿತು. ಇವತ್ತು ವಿಶೇಷ ಏನಂದರೆ ಶ್ರಾವಣದಲ್ಲಿ ಬರುವ ಮೊದಲನೇ ಹಬ್ಬ ನಾಗರ ಪಂಚಮಿ. ಇಷ್ಟೆಲ್ಲ ರೆಡಿ ಆಗ್ತಾಯಿರೋದು ಅದಕ್ಕೆ ನಾನು ನನ್ನ ಮಗ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ. ಇನ್ನು ನಮ್ಮ ಮನೆಯವರು ಮನೆಯಲ್ಲಿಲ್ಲ, ಅವರು ಹೊರಗಡೆ ಕೆಲಸದ ಮೇಲೆ ಹೋಗಿದ್ದಾರೆ. ಅದಕ್ಕೆ ನಾನು ನನ್ನ ಮಗ ಇಬ್ಬರೇ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ನಮ್ಮನೆ ಹತ್ರ ಏನೇ ಸ್ವಲ್ಪ ದೂರದಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ. ಆಂಜನೇಯನ ದೇವಸ್ಥಾನ ಹತ್ರ ಒಂದು ಅರಳಿ ಕಟ್ಟೆ ಇದೆ. ಅಲ್ಲಿ 3 ನಾಗರ ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಹತ್ರ ಇದೆ ಅಂತ ನನ್ನ ಮಗನ ಕರ್ಕೊಂಡು ಮಳೇಲಿ ಹೋಗೋಕ್ಕಾಗಲ್ಲ, ಮಳೆ ಬಂದುಬಿಟ್ರೆ ಕಷ್ಟ ಆಗುತ್ತೆ ಅಂತ ನಾನು ಇಲ್ಲೇ ಪೂಜೆ ಮುಗಿಸ್ಕೊಳೋಣ ಅಂತೇಳಿ ಇಲ್ಲೇ ಪೂಜೆ ಮಾಡೋಕ್ಕಂತ ಬಂದಿದ್ದೀನಿ. ಇನ್ನು ಇಲ್ಲಿ ಸ್ವಲ್ಪ ಎಲ್ಲ ಕಸ ಕಡ್ಡಿ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾರೆ. ಸರಿ, ಅದನ್ನೆಲ್ಲ ನೀಟಾಗಿ ಸ್ವಲ್ಪ ರೆಡಿ ಮಾಡಿ ಪೂಜೆ ಮಾಡೋಣ ಅಂತೇಳಿ ಸ್ವಲ್ಪ ನೀರೆಲ್ಲ ಜಾಸ್ತಿನೇ ಮನೆಯಿಂದ ತಗೊಂಡು ಬಂದಿದ್ದೆ. ನಾನಂತೂ ಚಿಕ್ಕ ವಯಸ್ಸಿಂದ ನಾಗರ ಪಂಚಮಿ ಮಾಡ್ತಾನೇ ಇದ್ದೀನಿ. ನಾನು ಹುಟ್ಟಿದ ಊರಲ್ಲಿ ಕೂಡ ನಾನು ಮನೆ ಹತ್ರನೇ, ನಮ್ಮ ಮನೆ ಪಕ್ಕದಲ್ಲೇ ನಮ್ಮ ತಾತ ಕಟ್ಸಿರೋಂಥ ಅರಳಿ ಕಟ್ಟೆ ಇದೆ. ವರ್ಷ ವರ್ಷವೂ ನಾನು ಅಲ್ಲೇ ಪೂಜೆ ಮುಗಿಸ್ಕೊತಾ ಇದ್ದೆ. ನಾನಂತೂ ತುಂಬ ಮಿಸ್ ಮಾಡ್ಕೊತೀನಿ. ಅಲ್ಲಿ ಪೂಜೆ ಮಾಡಿ ನಾನು ಒಂದು 5 ವರ್ಷದಿಂದ 6 ವರ್ಷ ಆಗೋಗ್ಬಿಟ್ಟಿದೆ. ನಾಗರ ಪಂಚಮಿಗೆ ಮತ್ತು ಗಣೇಶ ಹಬ್ಬಕ್ಕೆಲ್ಲ ಪೂಜೆ ಮಾಡೋದೆಲ್ಲ ಇಲ್ಲೇ ಮನೆ ಹತ್ರನೇ ಮಾಡ್ಕೊತೀನಿ ನಾನು. ಯಾವಾಗಾದರೂ ನಾವು ಊರಿಗೆ ಹೋದವಾಗ ಮಾತ್ರ ನಾನು ಅಲ್ಲಿ ಪೂಜೆ ಮಾಡಬೇಕು ಅಂತ ಎಲ್ಲ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬರ್ತೀನಿ. ನಾವು ನಾಗರ ಪಂಚಮಿ ದಿನ ಮಾಡೋ ಮಿಸ್ಟೇಕ್ ಏನಂದರೆ, ಫಸ್ಟು ದೇವ್ರಿಗೆ ನಾವು ಹಾಲನ್ನೆಲ್ಲ ಹಾಕಿ ಅಭಿಷೇಕ ಮಾಡಿ, ಆಮೇಲೆ ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಆಮೇಲೆ ನಾವು ಅದಕ್ಕೆ ಪೂಜೆಗೆಲ್ಲ ರೆಡಿ ಮಾಡಬೇಕು. ಬಟ್ ನನಗೆ ಇದೆಲ್ಲ ಗೊತ್ತಿರಲಿಲ್ಲ. ಫಸ್ಟೆಲ್ಲ ನಾವು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಲಾಸ್ಟಲ್ಲಿ ಹಾಲನ್ನು ಹಾಕ್ತಾಯಿದ್ರಿ. ಮತ್ತು ಆ ಪೂಜೆ ಮಾಡಿರೋದೆಲ್ಲ ಅದು ಹಾಲು ಜೊತೆ ಬಂದುಬಿಡ್ತಾಯಿತ್ತು, ಅರಿಶಿನ ಕುಂಕುಮ ಹೂವು ಎಲ್ಲನೂ. ಬಟ್ ಅದನ್ನು ನಾನು ಈ ಸರಿ ಮಾಡೋಕ್ಕೋಗಿಲ್ಲ. ಮೊದಲಿಗೆ ಫಸ್ಟು ಒಂದು ಸತಿ ನೀರಲ್ಲೆಲ್ಲ ಹಾಕಿ ತೊಳೆದ್ಬಿಟ್ಟು ಆಮೇಲೆ ನೆಕ್ಸ್ಟ್ ನಾನು ಹಾಲು ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ನೀರು ಹಾಕಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ಇಯರು ನನ್ನ ಮಗ ಇನ್ನೂ ಚಿಕ್ಕ ಹುಡುಗ, ಆವಾಗ ಅವನ್ನ ಕರ್ಕೊಂಡೋಗಿ ಅವನ ಕೈಯಲ್ಲಿ ಪೂಜೆ ಮಾಡ್ಸೋಕ್ಕಾಗಿಲ್ಲ. ಅದಕ್ಕೆ ಅವನ್ನ ಈ ಸರಿ ಕರ್ಕೊಂಡು ಬಂದು ಅವನ ಕೈಯಲ್ಲೂ ಹಾಲೆಲ್ಲ ಹಾಕ್ಸಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ನನ್ನ ಮಗು ಜೊತೆಗೆ ನಾನು ಕರ್ಕೊಂಡು ಬಂದಿದ್ದೀನಿ. ನಮ್ಮ ಮನೆಯವರು ಕೂಡ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ನನಗೆ ಯಾವಾಗಲೂ ಅಷ್ಟೇ, ನಮ್ಮ ಮನೆಯವ್ರ ಜೊತೆ ಬಂದು ಪೂಜೆ ಮಾಡಬೇಕು ಅನ್ನೋದೇ ನನಗೆ ತುಂಬ ಆಸೆ. ಬಟ್ ಒನ್ ಟೈಮ್ ಇದ್ದಂಗೆ ಅವರು ಒನ್ ಟೈಮ್ ಮನೆಯಲ್ಲಿ ಇರಲ್ಲ, ಹೊರಗಡೆ ಕೆಲಸ ಅದು ಇದು ಅಂತ ಬ್ಯುಸಿಯಾಗಿ ಹೊರ್ಟೋಗ್ತಾರೆ. ಸರಿ, ಮತ್ತೆ ಇನ್ನು ಅವರು ಬಂದಿಲ್ಲ ಅಂದರೆ ಏನು, ನಾನೇ ಪೂಜೆ ಮಾಡ್ಕೊಂಡು ಬರ್ಬೋದಲ್ಲ ಅಂತೇಳಿ ನಾನಿಲ್ಲಿ ಪೂಜೆ ಮಾಡೋಕ್ಕೆ ಅಂತ ಮಗು ಜೊತೆನೇ ಬಂದುಬಿಟ್ಟೆ ಇವತ್ತು. ನಮ್ಮ ಕಡೆ ಎಲ್ಲನೂ ಎಲ್ಲರೂ ನಾಗರ ಪಂಚಮಿ ಹಬ್ಬನ ಮಾಡಲ್ಲ. ಬಟ್ ನನಗೆ ಚಿಕ್ಕ ವಯಸ್ಸಿಂದ ಮಾಡಿ ಅಭ್ಯಾಸ ಇರೋದ್ರಿಂದ ನಾನು ಯಾವುದೇ ವರ್ಷವೂ ಮಿಸ್ ಮಾಡಲ್ಲ. ವರ್ಷ ವರ್ಷವೂ ನಾನು ನಾಗರಗಳಿಗೆ ಬಂದು ಹಾಲಾಕಿ ಪೂಜೆ ಮಾಡಿಕೊಂಡೇ ಹೋಗ್ತೀನಿ. ಇನ್ನು ಹುತ್ತ ಹತ್ರ ಹೋಗಬೇಕಾಗಿತ್ತು, ಇನ್ನು ಮಳೆ ಬೇರೆ ಬಂದುಬಿಡುತ್ತೆ ಅಂತ ಹೇಳಿ ನಾನು ಹೋಗೋಕ್ಕಾಗಿಲ್ಲ ಇವತ್ತು. ಸೊ ಅದಕ್ಕೆ ನಾನಿಲ್ಲಿ ಅರಳಿ ಕಟ್ಟೆ ಹತ್ರನೇ ಬಂದು ಅರಳಿ ಮರಕ್ಕೆ ಮತ್ತು ನಾಗರ ಕಲ್ಲಿಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೇ ಇವತ್ತು ಪೂಜೆ ಮುಗಿಸ್ಕೊತಾ ಇದ್ದೀನಿ. ನಾನಂತೂ ನಾಗದೇವತೆನ ತುಂಬಾ ನಂಬ್ತೀನಿ. ನನಗೆ ಅಷ್ಟು ಇಷ್ಟ ನಾಗದೇವತೆಗಳಿಗೆ ಪೂಜೆ ಮಾಡಬೇಕು ಅಂತ. ಬಟ್ ಒಂದೊಂದು ಸರಿ ಟೈಮ್ ಸಿಗಲ್ಲ ಪೂಜೆ ಮಾಡಬೇಕಾದ್ರೆ. ಸಿಕ್ಕಿರೋ ಟೈಮಲ್ಲಂತೂ ಮಿಸ್ ಮಾಡ್ಕೊಳಲ್ಲ, ನಾನು ಪೂಜೆ ಮಾಡೇ ಮಾಡ್ತೀನಿ. ಅದು ಎಲ್ಲಾದರೂ ಇರಲಿ, ಯಾರ ಜೊತೆಗಿಲ್ಲ ಅಂದರೂ ನಾನು ಒಬ್ಬಳೇ ಬೇಕಾದರೂ ಹೋಗು ಪೂಜೆ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ, ಯಾರಿಗಾದ್ರೂ ಮಕ್ಕಳಾಗಿಲ್ಲ ಅಂದರೆ ಅಂಥವರು ದೇವರಿಗೆ ಪೂಜೆ ಮಾಡಿದ್ರೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಚರ್ಮಕ್ಕೆ ಸಂಬಂಧಪಟ್ಟಿರೋ ಯಾವುದಾದ್ರೂ ಕಾಯಿಲೆಗಳು ರೋಗಗಳಿದ್ರೂನು ನಾಗಪಂಚಮಿ ದಿನ ದೇವರಿಗೆ ಹಾಲು ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ಬಂದರೆ ಆ ಥರ ಕಾಯಿಲೆ ಏನಾದರೂ ಇದ್ದರೂ ಅದು ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರಿಗೆ ಕಾಳಸರ್ಪ ದೋಷ ಅನ್ನೋದಿರುತ್ತೆ. ಆ ಥರ ನಾಗದೋಷ ಇರೋರು ಸಹ ಈ ಥರ ಪೂಜೆ ಮಾಡಿದ್ರೆ ಅರಳಿಕಟ್ಟೆನ ಸುಮಾರು ಒಂದು 11 ರೌಂಡು ಸುತ್ತಾಕಿದ್ರೂ ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನಾವು ಯಾವುದೇ ದೇವ್ರಿಗೆ ಪೂಜೆ ಮಾಡಬೇಕಂದ್ರೂ ಅದ್ರ ಮೇಲೆ ಒಂದು ನಂಬಿಕೆ ಇಟ್ಟು ಬಲವಾಗಿ ನಂಬಿ ದೇವ್ರಿಗೆ ಪೂಜೆ ಮಾಡೋದಾದರೆ ಮಾತ್ರ ಪೂಜೆ ಮಾಡಬೇಕು. ನಂಬಿಕೆ ಇಲ್ಲದೆ ಏನೋ ಸುಮ್ಮನೆ ಕಾಟಾಚಾರಕ್ಕೆ ಪೂಜೆ ಮಾಡೋ ಥರ ಯಾವತ್ತೂ ಮಾಡಬಾರ್ದು. ದೇವರಲ್ಲಿ ನಂಬಿಕೆ ಇದ್ದರೆ ಮಾತ್ರನೇ ಅದಕ್ಕೆ ಒಂದು ಪ್ರತಿಫಲ ಸಿಗುತ್ತೆ, ಇಲ್ಲಾಂದರೆ ಯಾವುದೇ ಪ್ರತಿಫಲ ಸಿಗಲ್ಲ. ಇನ್ನು ನಾನೆಲ್ಲ ಪೂಜೆ ಮಾಡಿ ತೆಂಗಿನಕಾಯಿ ಒಡೆಯೋಣ ಅಂತ ಬಂದರೆ ನನ್ನ ಮಗ ಹೋಗಿ ದೇವರಿಗೆ ಕುಂಕುಮ ಅರಿಶಿನ ಎಲ್ಲ ಇಟ್ಟಿದ್ದರೆ ಅದನ್ನು ನೀಟಾಗಿ ಊಬ್ತಾ ಇದ್ದಾನೆ. ನನ್ನ ಮಗ ಅಂತೂ ಇತ್ತೀಚೆಗೆ ನಾನು ಹೇಳೋ ಮಾತು ಯಾವುದೂ ಕೇಳಲ್ಲ, ತುಂಬ ತರಲೆ. ಅವ್ನು ಹೇಳ್ದಂಗೆ ನಾವು ಕೇಳಬೇಕು, ನಾವು ಹೇಳೋದನ್ನು ಯಾವುದೂ ಅವ್ನು ಕೇಳಲ್ಲ. ನಾನೇನು ಮಾಡೋಕ್ಕೋದ್ರೂ ಅದನ್ನು ರಿಟರ್ನ್ ಅವ್ನು ಮಾಡಬೇಕು ಅಂತ ಹಠ ಮಾಡ್ತಾನೆ.
ನಾವು ಯಾವತ್ತಾದರೂ ಅರಳಿ ಕಟ್ಟೆ ಹತ್ರ ಪೂಜೆ ಮಾಡಿದ್ರೆ ಕಂಪಲ್ಸರಿ ಒಂದು ಹಸಿ ದಾರ ತಗೊಂಡೋಗಿ ಅದಕ್ಕೆ ನಾವು 11 ಸುತ್ತು ರೌಂಡ್ ಹಾಕಿ, ಆ ಮರಕ್ಕೆ 11 ಸುತ್ತು ದಾರ ಬರೋವರೆಗೂ 11 ರೌಂಡ್ ಹಾಕಬೇಕು. ಎಲ್ಲೇ ಸ್ವಲ್ಪ ಜನ ಎಲ್ಲ ಏನು ಮಾಡ್ತಂದರೆ 3 ರೌಂಡು ಮತ್ತು 5 ರೌಂಡ್ ಮಾಡ್ತಾರೆ. ಆ ಥರ ಮಾಡಬಾರ್ದು. ಕಂಪಲ್ಸರಿ ನಾವು 11 ರೌಂಡ್ ಮಾಡಲೇಬೇಕು. 11 ರೌಂಡ್ ಹಾಕಿದ್ರೆ ಇನ್ನೂ ಹೆಚ್ಚಾಗಿ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಮನೆಯಿಂದನೇ ದಾರ ತಗೊಂಡು ಬಂದಿದ್ದೀನಿ. ಇನ್ನು ನಾನು ರೌಂಡ್ ಹಾಕೋದು ನೋಡಿ ನನ್ನ ಜೊತೆಯೇ ನನ್ನ ಮಗನೂ ಸಹ ಅದಕ್ಕೆ 11 ರೌಂಡ್ ಸುತ್ತುತ್ತಾ ಇದ್ದಾನೆ. ನಾವು ಏನನ್ನು ಮಾಡ್ತೀರೋ ನಮ್ಮ ಮಕ್ಕಳು ಅದನ್ನೇ ನೋಡಿ ನಮ್ಮನ್ನು ಫಾಲೋ ಮಾಡ್ತಾರೆ, ಅದನ್ನೇ ಸ್ವಲ್ಪ ಬೇಗ ಕಲ್ಕೊತಾರೆ ಅವರು. ಅದಕ್ಕೆ ನಾವು ಏನು ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ, ಕೆಟ್ಟದಾಗಲಿ ಒಳ್ಳೆಯದಾಗಲಿ ಯೋಚನೆ ಮಾಡಿ ಮಕ್ಕಳ ಮುಂದೆ ಅದನ್ನು ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಕೆಟ್ಟ ಮಾತಂದರೆ ಅವರು ಕೆಟ್ಟ ಮಾತು ಕಲ್ಕೊತಾರೆ, ಒಳ್ಳೆ ಮಾತಾಡಿದ್ರೆ ಒಳ್ಳೆ ಮಾತೇ ಕಲ್ಕೊತಾರೆ, ಒಳ್ಳೆ ಕೆಲಸ ಮಾಡಿದ್ರು ಅಷ್ಟೇ ಒಳ್ಳೆ ಕೆಲಸನೇ ಕಲ್ಕೊತಾರೆ. ಯಾವುದನ್ನು ನಾವು ಅವ್ರಿಗೆ ಹೇಳ್ಕೊಟ್ಟು ಕಲ್ಸೋಕ್ಕಾಗಲ್ಲ, ನಾವು ಮಾಡೋದ್ರಿಂದನೇ ಅವರು ಅರ್ಧ ಕಲ್ಕೊತಾರೆ. ನಾನು ಇವತ್ತು ಮಾಡಿರೋ ಪೂಜೆ ಮತ್ತು ನಾನು ಮಾಡಿರೋ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗದಿರಾ ಮೊದಲನೇ ಸರಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಮೇಲೇನೂ ಆ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.